ನಮ್ಮಮ್ಮ ಒಂದು ಹಣ್ಣು ಕುಯ್ ಕೊಡು ಅಂದರೆ ಬರೀ ಒಂದು ಪೀಸ್ ಸಣ್ಣ ಕುಯ್ ಕೊಟ್ಬಿಟ್ಟು ಅದನ್ನು ಪೀಸ್ ಪೀಸ್ ಮಾಡಿ ಕಟ್ಟು ಸರಿ ಬರಲಿಲ್ಲ. ಇಲ್ಲಿ ಒಂದು ಬೌಲಲ್ಲಿ ಇದು ಚಿಲ್ಕವರೆ, ಏನಿದು ಯಾವ ಕಾಳಿದು?
ಅದೇ ಚಿಲ್ಕವ್ರೆಕಾಳು, ಚಿಲ್ಕವ್ರೆಕಾಳು.
ಚಿಲ್ಕವರೆ. ಚಿಲ್ಕವರೆ ಕಾಳು ಮೊನ್ನೆ ಚಿಲ್ಸ ಕೊಟ್ಟಿದ್ವು, ಅದರಲ್ಲಿ ನಾನು ಗಾನು ಚಿಲ್ಸ್ತಿದ್ವಿ. ಬಟ್ ಇವಳು ಏನು ಮಾಡೋಳೆ, ಹಂಗಂಗೆ ಹಾಕ್ಬಿಟ್ಟವಳೀಗ.
ನೀನು ಕಣಪ್ಪ ಅದು ನಾನಲ್ಲ.
ಹಂಗಂಗೆಲ್ಲ ನೀನು ಹಾಕಿರೋದು ಯಾಕೆ ಗೊತ್ತಾ? ನಿನಗೆ ಬಾಣ್ಲಿ ಕೊಟ್ಟಿದ್ನಾ, ಗಾನದು ಇದ್ರಲ್ಲಿತ್ತು, ಬಾಣ್ಲಿಯಿಂದ ಇದಕ್ಕೆ ಹಾಕ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿದ್ರೆ ಮೇಲ್ಗಡೆ ಅದೇ ಬರೀ ಕಾಳು.
ಏ ಅಮ್ಮ ಸುಮ್ಮನಿರಮ್ಮ, ನಾನು ಕ್ಲೀನಾಗಿ ಚಿಳಿಸ್ತಿದ್ದೆ. ಇವಳೆ ಬಿಗ್ ಬಾಸ್ ನೋಡ್ಕೊಂಡು ಹಂಗಂಗೆ ಹಾಕ್ತಿದ್ಲು ಕಾಳನ್ನ.
ನೀನು ಫೋನ್ ನೋಡ್ಕೊಂಡು ಕೂತಿದ್ದೆ, ಯಾರ ಜೊತೆನೂ ಚಾಟ್ ಮಾಡಿ ಹಾಕು ಹಾಕು, ಕೈಗೆ ಮುರ್ದಿ ಬಿಡು.
ಇಲ್ಲ ಕಣಮ್ಮ, ಚಿಳುಕ್ಸ್ತಿದ್ದೆ.
ಅವ್ಳಿಗೆ ಎನ್ ಸಿ ಸಿ ಬೇರೆ. ಇದು ಮೊಸರ ಬಕೆಟು ಇದು ಬಿಡ್ತಾರೆ.
ಕ್ಯೂ ನಿಂತಿದ್ದೆ, ಯಾರೋ ಹಿಂದ್ಗಡೆಯಿಂದ ನೋಡ್ತಾನೆ ಇದ್ದ ಅವಾಗ್ಲಿಂದ. ಇವ್ನು ಯಾಕೆ ಹಿಂಗ್ ನಂಗೆ ನೋಡ್ತಾನಲ್ಲ ಅನ್ಕೊಂಡೆ, ಹಿಂಗ್ ಗರ್ಭಗುಡಿ ಒಳಗೆ I video ಮಾಡ್ಕೊಂಡು
ಹೇಳಿ ಹೇಳಿ ಪರವಾಗಿಲ್ಲ, ಅವ್ರು ನೋಡಿ ಖುಷಿ ಪಡ್ತಾರೆ ಹೇಳು. ಮೊನ್ನೆ ಹಂಗೆ ನಮ್ಮ ಚಿರಂತ ಧರ್ಮಸ್ಥಳಕ್ಕೆ ಹೋಗಿದ್ನಾ, ಅಲ್ಲಿ ಯಾರೋ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಬಿಟ್ಟು ಮಾತಾಡ್ಸಿ ನಮ್ಮ ಚಿರಣ್ ಜೊತೆ ಫೋಟೋ ತೆಗೆಸ್ಕೊಂಡವ್ರೆ.
ಫೋಟೋ ಹೊಡಿಸ್ಕೊಂಡ
ಬ್ರೋ ಬಿಗ್ ಫ್ಯಾನ್ ಅನ್ಕೊಂಡು.
ಹಂಗೆ ಅದೇ ಕ್ಯೂ ನಿಂತಿದ್ನಲ್ಲ ಅವಾಗ, ನೀವು ಚಕ್ರ ಚಿರಂತ್ ಅಲ್ವಾ, Chakram Janya Vlogs ಅಲ್ಲಿ ಬರ್ತೀರಲ್ವಾ? ಹೌದು ಹೌದು ಅಂತ. ಆಮೇಲೆ nice to meet you bro ಅಂತ. ಆಮೇಲೆ ನೀವೇ ಅಲ್ವಾ ಅಂಟರೆಲ್ಲ ತಗೊಂಡಿದ್ದು? ಹೌದು ಹೌದು ಅಂತ. ಅವ್ರ ಅಪ್ಪಂಗೆಲ್ಲ ಪರಿಚಯ ಮಾಡಿಸ್ಕೊಂಡು.
ಗೈಸ್, ಈಗ ಕಾಲೇಜಿಗೆ ಬಂದಿರೋದೇನೋ ಸ್ವಲ್ಪ ಪ್ರಾಜೆಕ್ಟ್ ವಿಚಾರ, ಅದಕ್ಕೆ. ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ, ನಾನೀಗ ಮನೆಗೆ ಹೋಗಿ ಕಲಿಯಕ್ಕಣ.
ಅದನ್ನು ವ್ಲಾಗ್ ಮಾಡ್ಬೇಡ.
Random forest.
First ಇವಾಗ ನಾವು ನಮ್ಮ ಪ್ರಾಜೆಕ್ಟಲ್ಲಿ ರ್ಯಾಂಡಮ್ ಫಾರೆಸ್ಟ್ನ ಯೂಸ್ ಮಾಡಿದ್ದೀವಿ, algorithm machine learning.
ಹ್ಞೂ
Random forest ಅಂದ್ರೆ ಏನು ಅಂದರೆ, random forest is a
college ಕೆಲಸ ಎಲ್ಲ ಮುಗೀತು. ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟು ಮನೆ ಕಡೆಗೆ ಬಂದೆ. ಅಮ್ಮ ಇದು ಏನಮ್ಮ ಇದು ಬೆಣ್ಣೆನಾ? ಈಗ ನೀನು ಇದನ್ನ ಕಡ್ದು ಇಟ್ಟಿರೋದಾ?
ಹ್ಞೂ ಹ್ಞೂ
ಹಾಂ ಗೈಸ್ ನೋಡಿ, ಇಲ್ಲಿ ನಮ್ಮಮ್ಮ ಬೆಣ್ಣೆನ ಫುಲ್ಲು ಕಡ್ದು ಹಿಂಗೆ ಇಟ್ಟವ್ರೆ. ಇದನ್ನ ಇದನ್ನ ಇದರಿಂದ ತುಪ್ಪ ಮಾಡ್ತೀಯ ಈಗ?
ತುಪ್ಪ ಕಾಯಿಸ್ಬೇಕು, ಬೆಣ್ಣೆ ಕಾಯಿಸೋದು, ತುಪ್ಪ ಬರುತ್ತೆ.
ತುಪ್ಪ ಕಾಯಿಸ್ಬೇಕು. ಹ್ಞೂ ನೋಡಿ, ಬೆಳ್ ಬೆಳಗ್ಗೆ ನಮ್ಮಮ್ಮ ತಿಂಡಿ ಏನು ಮಾಡ್ತವ್ರೆ, ಮುದ್ದೆ ಜೊತೆಗೆ ಇದು ಅವರೇ ಚಿಲ್ಕವ್ರೆ ಕಾಳು ಸಾಂಬಾರು. ಬೆಣ್ಣೆ ಹಾಕು ಸ್ವಲ್ಪ.
ಬೇಕಾ ನಿಂಗೆ ಬೆಣ್ಣೆ?
ಹ್ಞೂ ಮತ್ತೆ ತುಪ್ಪ ಇಲ್ಲ ಏನಿಲ್ಲ. ಗೈಸ್, ನಮ್ ಗಾನವಿಗೆ ಮಾಡಕ್ ಬೇರೆ ಕೆಲಸ ಇರಲ್ಲ, ಎನಿ ಟೈಮ್ ಬಿಗ್ ಬಾಸ್ ಹಾಕತ್ತಾಳೆ, ಲೈವ್ ಹಾಕ.
ನೀನ್ ಹಾಕಿದ್ದೀಗ ಈಗ ನೀನ್ ನನಗ್ ಕೊಟ್ಟಿದ್ದು, ನೀನ್ ಹಾಕಿದ್ದು ತಿನ್ಸಿಲ್ಲ,
ರಿಮೋಟ್ ಯಾರ ಕೈಯಲ್ಲಿರೋದು? ಹಾ, ರಿಮೋಟ್ ಯಾರ ಕೈಯಲ್ಲಿರೋದು? ಇವಾಗ ಯಾರು ಸೌಂಡ್ ಕೊಡ್ತಿದ್ದಿದ್ದು ಇವಾಗ ಟಿ ವಿಲಿ ಹೇಳು?
ಕೇಳಿಸ್ಲಿಲ್ಲ ಅಂತ ಕೊಟ್ಟೆ.
ಆ ಕಾಲೇಜಿಗೆ ರೆಡಿ ಆಗ್ಬಿಟ್ಟು ಹೆಂಗ್ ಕೂತಳು ನೋಡಿ, ಕಾಲೇಜಿಗೆ ಹೋಗಬಿಟ್ಟು ಬಿಗ್ ಬಾಸ್ ಲೈವ್ ಹಾಕೊಂಡು ಕೂತವಳೆ. ತಗೋಲಿ ಮುದ್ದೆ ತಿನ್ನೋಗ್ಲಿ.
ಇಲ್ಲ.
ಬಾಯ್ಲಿ ಬಾಯ್ಲಿ ಪ್ರೀತಿಯಿಂದ ಅಣ್ಣ ಕೊಟ್ರೆ ಬಾಯ್ಲಿ ತಗ, ಬೆಣ್ಣೆ ಎಲ್ಲ ಕ್ಲೀನಾಗಿ ಹೆಜ್ಜೆ ಹೆಜ್ಜಿದ್ದೀನಿ ಬಾಯ್ಲಿ ತಗ. ಸರಿ ಆಯ್ತು ಬಾ ಹೋಗ್ಲಿ, ಕುತ್ಕ. ತಗ ತಗ ನೋಡಿ ಸೋರ್ತೈತ್ ಬೇಗ.
ನಂಗ್ ಬೇಡ.
ನಮ್ ಗಾನವಿ ಎನ್ ಸಿ ಸಿಗೆ ಬೇರೆ ಸೇರೋಣ. ಈ ಎನ್ ಸಿ ಸಿಗೆ ಸೇರಿರೋದಕ್ಕೆ ಅವಳ ಶೂಸ್ ಒಂದು ಕೊಟ್ಟವ್ರೆ, ಆ ಶೂಸೇ ಅವಳಿಗಿಂತ ಭಾರ ಐತೆ. ಗೈಸ್, ಗಾನವಿಗೆ ಬೆಳಗ್ಗೆ ಒಂಬತ್ತು ಗಂಟೆ ಕಾಲೇಜ್ ಇದ್ರು ಹೋಗಿಲ್ಲ ಗುರು. ಯಾಕೆ ಹೋಗಿಲ್ಲ ಗಾನು?
ನಿದ್ದೆ
ಏನಕ್ಕೆ ನಿದ್ದೆ ಮಾಡ್ತಿದ್ಯಾ? ಎನ್ ಸಿ ಸಿ ಸ್ಟೂಡೆಂಟ್ ಆಗಿ ಒಂದು ಡಿಸಿಪ್ಲಿನ್ ಬೇಡ? ನೋಡಿ ಫ್ರೆಂಡ್ಸ್, ಗಾನವಿ ಫ್ರೆಂಡ್ಸ್ ಯಾರ್ಯಾರು ನೋಡ್ತಿದ್ದೀರಾ, ಬೆಳಗ್ಗೆ ಬಿತ್ಕೊಂಡೋಳೆ, ದನದ ತರ ಬಿತ್ಕೊಂಡೋಳೆ. ಇವಾಗ ಕಾಲೇಜಿಗೆ ಬಿಡು ಅಂತ ಹನ್ನೆರಡು ಗಂಟೆ ಹಂಗೆ ಬಿಡ್ತಿರೋದು ಈಗ. ಗಾನೋ ಬಾಯ್. ನಮ್ಮ ಕಾಲೇಜಲ್ಲಿ ಒಂದು ಫಂಕ್ಷನ್ ಇದೆ. ಫಂಕ್ಷನ್ ಅನ್ನೋದಕ್ಕಿಂತ ಒಂದು ಕಾಂಪಿಟೇಷನು. ಆ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಅದಕ್ಕೆ ಅಲ್ಲಿ ಪ್ರಾಕ್ಟೀಸ್ ಮಾಡೋಣ ಅಂತ ಡ್ಯಾನ್ಸ್ ಕ್ಲಾಸ್ ಕಡೆಗೆ ಬಂದೆ.
ನೀ ಏನ್ ಹಾಕಿದ್ರು ಅದ್ ನಿಂಗೆ ಅದು. ಅಲ್ಲ, ನೀನ್ ಏನ್ ಹಾಕಿದ್ರು ಅದ್ ನೀನು ಮತ್ತೆ ಹಾಕತಿ ಅದನ್ನ.
ಏ
ಆಯ್ತು, ಈಗ ಮನೇಲಿ ಕಮ್ಯುನಿಟಿಗೆ ಬೇಡ ಅಂತ ನಾನೂರು ರೂಪಾಯಿ ತಗೋ ತಗೊಟ್ಟಿದ್ದಾರೆ. ಈಗ ಮನೇಲಿ ಇನ್ ಕೇಸ್ ನೋಡಿದ್ರೆ ನನ್ ಕತೆ ಏನು?
ಕಮ್ಯುನಿಟಿ ಅಲ್ಲ, ನೀನ್ ನಾನೂರು ರೂಪಾಯಿ ನಾನು ಕೊಡೋಕೆ ಕೇಳಿರ್ಲಿಲ್ಲ. ನಾನು ಹಂಡ್ರೆಡ್ ರುಪೀಸ್ ತಗೋಬಾ ಅಂತಿದ್ದೆ.
ಏ ಯಾಕಿಷ್ಟು ಕೋಪ? ಒಳ್ಳೆ ಈ ಆಂಟಿ ತರ ಕಿತ್ತಾಡ್ತಾರಲ್ಲ, ಆ ತರ ಕಿತ್ತಾಡ್ತಾಳೆ ಇವಳೊಬ್ಳು ಹಳೆ aunty.
ನಾ ನಾನಲ್ಲ, ಎಲ್ಲ ಇವನ್ನೇ.
Guys, how is the josh? ಅಮ್ಮ ಊಟ, ಅಮ್ಮ ಊಟ, ಅಮ್ಮ ಊಟ.
ಕೊಡ್ತೀನಿ ತಡಿ.
ಗೈಸ್, ಇವತ್ತು ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋದು ಟೋಟಲು ಎರಡು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋದು. ಒಂದು ನಾಲ್ಕೂವರೆ ಹಂಗೆ, ಇನ್ನೊಂದು ಆರೂವರೆ ಹಂಗೆ. ನಾಲ್ಕೂವರೆ ಹಂಗೆ ಇರೋದಂತೂ ಫುಲ್ಲು ಸೈಕ್ ಅನ್ಕೊಳ್ಳಿ. ಫುಲ್ಲು ಜೋಶಲ್ಲಿ ಮಾಡಬೇಕು. ಮೇಯ್ನು ಕ್ಯಾರೆಕ್ಟರ್ ಇರೋದೇ ನಂದ. ಬರೀ ಡ್ಯಾನ್ಸ್ ಸಪ್ರೇಟ್ ವಿಡಿಯೋ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಮನೆಗೆ ಬಂದು ಈಗ ಸ್ನಾನ ಮಾಡ್ಕೊಂಡು ಈಗ ಊಟ ಮಾಡ್ತಿದ್ದೀನಿ. ಈಗ ಟೈಮ್ ಬಂದು ಈಗ ಎರಡೂವರೆ ಆಗಿದೆ. ಎರಡೂವರೆ ಹಂಗೇನೆ ಪ್ರೋಗ್ರಾಮ್ ಶುರು ಆಗೋದು. ಬಟ್ ನಾನು ಇನ್ನೂ ಇಲ್ಲೇ ಮನೇಲೇ ಇದ್ದೀನಿ ಗುರು. ಅರೆ, ನಾನು ಡ್ಯಾನ್ಸ್ ಆಡೋಕೆ ಎಷ್ಟೊತ್ತಿಗೆ ಬರ್ತೀಯಾ?
ಡ್ಯಾನ್ಸ್ ಆಡಕ್ಕ?
ಅಲ್ಲ, ಡ್ಯಾನ್ಸ್ ನೋಡಕ್ ಅಂದಿದ್ದು.
ನನ್ನ ಡ್ಯಾನ್ಸು ಆಡಕ್ಕೆ ಅಂದೆ.
ಹಾ, ಎಷ್ಟೊತ್ತಿಗೆ ಬರ್ತೀಯ? ನಾಲ್ಕು ಗಂಟೆಗೆ ಬರ್ತೀಯಾ? ಸರಿ ಆಯ್ತು, ಸರಿ ಹೋಗಿ ಬರ್ತೀವಿ. ಇವಾಗ ಮೂರು ಗಂಟೆ ಆಗಕ್ಕೆ ಬಂದೈತೆ. ಸರಿ ಬಾಯ್.
ಅವಳು ಊಟ ಮಾಡೋದೇ ನಾಲ್ಕು ಗಂಟೆ.
ಬಿಡು, ಅದು ಹಂಗೆ ಒಂದು ಬಾಕ್ಸಿಗೆ ಹಾಕೊಂಡ್ಮಾ, ಹಂಗೆ ಸ್ಟೇಜ್ ಮೇಲೆ ಸ್ಟೇಜ್ ಹತ್ರ ಕುತ್ಕೊಂಡು ತಿನ್ನುವಂತೆ. ಸರಿ ಹೋಗಿ ಬರ್ತೀವಿ.
ಸರಿ, ಹುಷಾರು, ಚೆನ್ನಾಗಿ ಮಾಡು.
ಹೋ ಹೋ ಸರಿ, ಓ thanks.
ಏಯ್ ಎರಡೂವರೆಗೆ ತಾನೇ ಡ್ಯೂಯೆಟ್ ಶುರು ಆಗಿರೋದು? ಎಷ್ಟು ಸ್ಲಾಟ್ ಸಿಕ್ಕಿರೋದು? ಇನ್ನೂ ಶುರು ಆಗಿಲ್ವಾ? ಗೈಸ್, ಬಾಟಲ್ಗೆ ಎಲೆಕ್ಟ್ರೋಲೈಟ್ ತುಂಬಿಸ್ಕೊಂಡಿದ್ದೀನಿ. ಏನಕ್ಕಂದ್ರೆ ಸಖತ್ತು ಸುಸ್ತಾಗ್ತಿದೆ, ಅಲ್ಲ ಅಂದ್ರೆ ಸಖತ್ತು ಸುಸ್ತಾಗುತ್ತೆ ಅಂತ. ಎಲ್ಲರೂ ನಮ್ಮ ಟೀಮ್ ಅವ್ರೆಲ್ಲರೂ ರೆಡಿ ಆಗ್ತಿದ್ದಾರೆ. ಇನ್ನ ಟೈಮು ಎಷ್ಟು, ಒಂದು ಮೂರುವರೆ. ಬಟ್ ಇವಾಗ ನಮ್ದ ನಮ್ದು ಡ್ಯಾನ್ಸ್ ಶುರು ಆಗೋದೇನೋ ನಾಲ್ಕೂವರೆ ಅಂತ ಹೇಳ್ತಿದ್ರು, ನೋಡ್ಬೇಕು.
ಅದು ಎಷ್ಟೊತ್ತು ಬೇಕಮ್ಮ ಒಣಗೋಕೆ?
ಗೈಸ್, ನಮ್ ಚಿರಂತ್ ರೆಡಿ ಆಗೋನೆ. ನಮ್ ಚಿರಂತಿನ ಪಾತ್ರ ಪೂಜಾರಿ ಪಾತ್ರ ನೋಡಿ ಹಿಂಗಂತ. ಏ ಪೂಜಾರಿ, ಏನ್ ಮೇಕಪ್ಪೇ ಮಾಡಿಲ್ಲ ಇವನ್ಗೆ, ಬರೀ ಎಣ್ಣೆ ಎಣ್ಣೆ ಹಚ್ಚಿದ್ಯಾ ಮುಖಕ್ಕೆ?
ಇವಾಗ ಇವಾಗ ಕ್ರೀಮ್ ಹಚ್ಚಿರೋದು, ನೆಕ್ಸ್ಟ್ ಇದು
ಯಾವ ಕ್ರೀಮ್ ಹಚ್ಚಿದ್ಯಾ?
ಏನೋ ಅದು
ಜಾನ್ಸನ್ಸ್ ಬೇಬಿ. ಏನೋ ಗೊತ್ತಿಲ್ಲ, ಕಣ್ಣೂರಿತೈತೆ. ಕಣ್ಣುರಿತೆ ಪಾಪ, ಕಣ್ ಕಣ್ಣು ಜೆ ಕಣ್ಣುರಿ ಅಂತೆ.
ಏನು after long time vlog after long time vlog ಮಾಡ್ತಾ ಇದ್ದೀರಾ, ಏ what's your experience?
S, ಹಾ ಸೇಮ್ ಮಾಮೂಲಿ ಫೀಲು, ಏನು ಅನ್ಸಲ್ಲ.
ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ನಿಮಗ್ ನಿಮಗೆ ಹೇಗೆ ಅನ್ಸಿದೆ ನನ್ನ ಬ್ಲಾಗಿಗೆ ಬರ್ತಿರೋದಕ್ಕೆ?
ಫಸ್ಟ್ ಟೈಮ್ ಬರ್ತಾ ಇದೀವಿ, ನೋಡೋಣ ಹೆಂಗ್ ಬರುತ್ತೆ ಅಂತ.
ಕೋತಿ ತರ ಬರ್ತೀಯ, ಅದಂತೂ ನಿಜ. ಹೆಂಗೆ ಗೈಸ್ ನೋಡಿ, ಈ ಕಡೆ ಮಾಮೂಲಿ, ಈ ಕಡೆ ಮಾಮೂಲಿ ಮನುಷ್ಯ, ಈ ಕಡೆಯಿಂದ ನೋಡು ಜಲ್ಗಾರ. ಗೈಸ್ ಗೈಸ್ ನಮ್ ಬಿಯರ್ ಇವಳು ಎಷ್ಟು ಇದ್ ಮಾಡ್ಕತ್ತಾಳ ನೋಡಿ ಇಲ್ಲಿ. ನಾವೇ ಓಟಾಗಿ ಗೆಲ್ಸಿದೀವಿ. ಹಾ ಆಟಿಟ್ಯೂಡ್ ನೋಡಿ ಗೈಸ್. ಚಿರಣ್, ನೀನ್ ಡೈಲಿ ಹಿಂಗೆ ಕಾಲೇಜಿಗೆ ಬಾ, ಸಕ್ಕದಾಗ್ ಕಾಣ್ತೀಯ. ಇವಾಗ ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸು, ಡ್ಯಾನ್ಸ್ ವಿಡಿಯೋ ಸಪ್ರೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಯಾರ್ಯಾರಿಗೆ ನೋಡಬೇಕು ಅನಿಸಿದೆ ಗೈಸ್, ಬೇಗ ಹೋಗಿ ನೋಡ್ಕೊಂಡ್ಬಿಟ್ಟು ಬನ್ನಿ. ತಪ್ಪಿದ್ರೆ ಈ ವ್ಲಾಗ್ನ ಎಂಡ್ ಎಂಡ್ ಆದಮೇಲೆ ಹೋಗಿ ನೋಡ್ಕೊಬಿಟ್ಟು ಬನ್ನಿ. ಸೂಪರಾಗಿ ಮಾಡಿದ್ದೀವಿ. ಒಂದು ಡ್ಯಾನ್ಸ್ ಮುಗೀತು, ಇನ್ನೊಂದು ಡ್ಯಾನ್ಸ್ ಮಾಡಬೇಕಿತ್ತು, ಅದಕ್ಕೆ ಸ್ವಲ್ಪ ಮೇಕಪ್ ಬೇಕಿತ್ತು. ಇವಾಗ ಮೇಕಪ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ.
ನೀನ್ ಬಿಫೋರ್ ಆಲ್ರೆಡಿ ಎಡಿಟಿಂಗ್ ಅಲ್ಲಿ ತೋರ್ಸಿರ್ತೀನಿ. ಬಿಫೋರ್ ಕೋತಿ, ಆಫ್ಟರು ಕೋತಿ. ಏ ಇಲ್ಲ, ಬಿಫೋರ್ ಬ್ಯೂಟಿಫುಲ್ ಬಿಡವ ನೀನು.
ಚಕ್ರಮ್, ಏನ್ ಹೇಳ್ತೀಯಾ?
ಮಾತಾಡಕ್ ಆಗ್ತಿಲ್ಲ, ಮುಖ ಎಲ್ಲ ಫುಲ್ ಟೈಟ್ ಟೈಟ್ ಆಗ್ತಾ ಇದೆ.
ಇದು ಕಾರಣ ಯಾರು?
ಆರ್ಟಿಸ್ಟ್. ನಿನ್ನ ಹೆಸರು? ನಿತಿನ್. ನೀನಂತಲ್ಲ ವ್ಲಾಗ್ ಮಾಡು ಅಂತ. Hi guys, all the best. ಚೆನ್ನಾಗ್ ಮಾಡು.
ಸ್ಪ್ರೈಟ್ ಕುಡ್ರೆ ಅಲ್ಲಾಡ್ತಾನೆ. ಆ ಕಡೆ ಬರ್ಬೇಕಾದ್ರೆ ರಿಯಾಕ್ಷನ್ ಹಿಂಗಿರ್ಬೇಕು, ಹಂಗ್ ಕುಣಿಬೇಕು.
ಹಾ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಕಡೆ ಡ್ಯಾನ್ಸ್ ಇತ್ತು, ಅಂದರೆ ಇನ್ನೊಂದು ಕಾನ್ಸರ್ಟ್ ಇತ್ತು ಅಂತ ಇಲ್ಲಿ ಈ ಕಡೆ ಸೈಡು ಬಂದ್ವಿ. ದಯಾ, ಟಿಕೆಟ್ ತಗೊಂಡಿದ್ದೀರಾ ದಯಾ? ಅಥವಾ ಹಂಗೆ ನುಗ್ಗಿಸ್ಕೊಂಡು ಇಲ್ಲಿ ಸಂದೀಪ್ ಬಂದಿಲ್ಲೆಲ್ಲ ಬರ್ತೀಯಾ? ಹಾ, ಇಲ್ಲಿ ಹುಡ್ಗಿರ್ ಲೈನು ಇದೆ ನೋಡಿ ಇಲ್ಲಿ. ಹಾಗ
ಸೀಲ್ ಹೊಡಿಬೇಕು, ಮತ್ ಬಿಡಲ್ಲ. ಅದಕ್ಕೆ ಬ್ರೇಕ್ ಆದ್ರೆ ಬಿಡಲ್ಲ, ವಾಪ ವಾಪ ಬಿಡಲ್ಲ.
ಹೌದಾ? ಹಂಗಾರೆ ವಾಶ್ರೂಮ್ ಎಲ್ಲ ಒಳಗಡೆ ಇದೆಯಾ?
ಮ್ಯೂಸಿಕ್ ಮ್ಯೂಸಿಕ್ ಶುರು ಕರೆ. ಅವ್ರ್ ನೀನೇ ಹಾಡು ಹೇಳು, ನಾವು ಕುಡಿತೀವಿ.
ಏನಣ್ಣ, ವಿಡಿಯೋ ನೋಡ್ದೆ ಹುಚ್ಚು ನಂಗೆ ಕುಣಿತಿಯಲ್ಲಣ್ಣ.
ಹುಚ್ಚು ನಂಗೆ ಕುಣ್ದು ಜ್ವರ ಬರ್ಸ್ಕೊಂಡ್ ಮನೇಲಿ ಬಂದು ಹಿಂಗೆ ಕೂತಿದ್ಯಲ್ಲ, ಇನ್ಯಾವತ್ತು ವಿಡಿಯೋ ಅಪ್ಲೋಡ್ ಮಾಡೋದು ನೀನು? ಥು ನಿನ್ನ.
ಶುರು ಮಾಡೋಣ ಇನ್ನ daily vlog.
It's you, yeah, boy, the one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains all day, oh yeah, all day. As long as you're in my arms, boy.